ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಹರಿಯುವ ನದಿಯಲ್ಲಿ ಖಾಲಿ ಬಾಟಲ್ ಮುಚ್ಚಳ ಮುಚ್ಚಿ ಬಿಸಾಕಿದರೆ ಮನಸ್ಸು ಶುದ್ಧ ಆಗುತ್ತದೆಯಾ? ಬೆಳಗ್ಗೆಯಿಂದ ರಾತ್ರಿವರೆಗೂ, ಅಂದರೆ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಮನೆಯ ಒಳಗಡೆ ಒಂದು ಆದರೆ ಮನೆಯ ಹೊರಗಡೆ ಒಂದು ಇರುತ್ತದೆ. ಮನಸ್ಸು ಎಲ್ಲರಿಗೂ ಇರುತ್ತದೆ, ಆದರೆ ಅವರವರ ಅನುಸಾರವಾಗಿ ಅವರ ದೇಹದ ತಾಪಮಾನದಿಂದ ಕೆಲವರು ಅಂಶಗಳಿಂದ ಮನಸ್ಸು ಒಬ್ಬರಿಗೆ ಒಂದೊಂದು ತರಹ ತರಹ ಮನಸ್ಸು ಇರುತ್ತದೆ. ಕೆಲವರಿಗೆ ದುಃಖದ ಮನಸ್ಸು ಇದ್ದರೆ ಕೆಲವರಿಗೆ ಖುಷಿಯ ಮನಸ್ಸು ಇರುತ್ತದೆ. ಇನ್ನು ಕೆಲವರಿಗೆ ಕೋಪದ ಮನಸ್ಸು ಇದ್ದರೆ ಇನ್ನು ಕೆಲವರಿಗೆ ಚಂಚಲ ಮನಸ್ಸು ಇರುತ್ತದೆ. ವಿಷಯಕ್ಕೆ ಬಂದರೆ ಮನಸ್ಸನ್ನು ಮನುಷ್ಯ ಶುದ್ಧವಾಗಿ ಇರುವುದಕ್ಕಿಂತ ಚಂಚಲವಾಗಿ ಇರುವುದೇ ಜಾಸ್ತಿ. ಯಾಕೆಂದರೆ ಅಲ್ಲಿ ರಾಹುವಿನ ಪ್ರವಾಹ ಇರುತ್ತದೆ. ಅದಕ್ಕೆ ಯೋಚನೆ ಆಲೋಚನೆಗಳಿಂದ ತುಂಬಿಕೊಂಡಿರುತ್ತದೆ. ಮನುಷ್ಯನ ಮನಸ್ಸಿಗೆ ಹಿಡಿತ ಅನ್ನುವುದು ಇರುವುದಿಲ್ಲ. ಆದರೂ ಕೆಲವರು ಕಟ್ಟಿ ಹಾಕಲು ಪ್ರಯತ್ನ ಮಾಡ್ತಾರೆ, ಆದರೆ ವಿಫಲವಾಗುತ್ತಾರೆ. ಹಾಗೆ ಕೆಲವರು ಗೆಲ್ತಾರೆ, ಯಾಕೆಂದರೆ ಅವರಿಗೆ ಮನಸ್ಸು positive ಆಗಿರುತ್ತದೆ. ಮನಸ್ಸು ಶುದ್ಧ ಆಗಲು ರಾಹುವಿನ ಪ್ರಭಾವದ ಕಡಿಮೆ ಮಾಡಲು ಕೇತುವಿನ ಅಂಶದ ಹನ್ನೊಂದು ಇಂಚಿನ ಒಂದು ಗಾಜಿನ ಖಾಲಿ ಬಾಟಲ್ ತೆಗೆದುಕೊಂಡು ಅದನ್ನು ಮುಚ್ಚಳದಿಂದ ಮುಚ್ಚಿ ಹರಿಯುವ ನದಿಯಲ್ಲಿ ಹರಿಯಲು ಬಿಟ್ಟರೆ ಬಿಟ್ಟ ಖಾಲಿ ಗಾಜಿನ ಬಾಟಲ್ ಹಂತ ಹಂತವಾಗಿ ಅದರಲ್ಲಿ ನೀರು ಹನಿ ಹನಿಯಾಗಿ ತುಂಬುತ್ತದೆ. ಆ ಗಾಜಿನ ಬಾಟಲು ಯಾವಾಗ ತುಂಬಿ ಮುಳುಗುತ್ತದೆಯೋ ಆವಾಗ ಮನಸ್ಸು ಶುದ್ಧ ಆಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.